Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಋತ್ವಿಕ ಇವಾಗ ತಾನೇ ಕೋಚಿಂಗಿಂದ ಮನೆಗೆ ಬಂದು ನೋಡ್ರಿ, ಬರ್ತಾ ಕೂಲ್ ಡ್ರಿಂಕ್ಸ್ ತೊಗೊಂಡು ಬಂದಾನು. ಇವಾಗ ಟಿಫನಿಗೆ ಮ್ಯಾಗಿ ಮಾಡಿಕೊಟ್ಟಿನಿ. ಮ್ಯಾಗಿ ತಿಂತಾ ಟಿವಿ ನೋಡ್ತಾ ಕೂತಾನು. ಇವಾಗ 2 ತಿಂಗಳ ಸ್ಕೂಲಿಗೆ ರಜೆ ಇರೋದರಿಂದ ಕೋಚಿಂಗ್ ಹೋಗ್ತೀನಿ ಅಂತ ಅವನೇ ಇಷ್ಟಪಟ್ಟು ಹೋದ. ನಮಗೆ ಬಿಟ್ಟು ಇರೋಕ್ಕಾಗೋದಿಲ್ಲ, ಬೇಡ ಅಂತಂದೀವಿ. ಅಂದರೂ ಹೋಗ್ತೀನಿ ಹೋಗ್ತೀನಿ ಅಂತಂದ ಕಳಿಸೀವಿ. ಆಲ್ರೆಡಿ 1 ಮಂತ್ ಆಯ್ತು ಅವ್ನು ಹೋಗಿ. ಇವಾಗ ಸಂಡೇ ಮೀಟಿಂಗ್ ಇತ್ತು. ಮಾರ್ನಿಂಗ್ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಅವನ ಜೊತೆ ನಾವು ಔಟ್ಸೈಡ ಟೈಮನ್ನು ಸ್ಪೆಂಡ್ ಮಾಡ್ಬೋದಾಗಿತ್ತು. ಇವತ್ತು ಮನೆ ಓಪ್ನಿಂಗ, ಮ್ಯಾರೇಜ, ಭಾಳಷ್ಟು ಫಂಕ್ಷನ್ ಇರೋದ್ರಿಂದ ಅವನ ಜೊತೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಕೂಡೋದು ಬ್ಯಾಡ ಅಂಥೇಳಿ ಅವನು ಒಂದು ದಿವಸ ಮನೆಗೆ ಬಂದಾಗತ್ತೆ, ನಾವು ಫಂಕ್ಷನ್ಗಳಿಗೆ ಅಟೆಂಡ್ ಆದಂಗೆ ಆಗತ್ತೆ ಅಂಥೇಳಿ ಮನೆಗೆ ಕರ್ಕೊಂಡು ಬಂದ್ವಿ. ಇವಾಗ ಮಧ್ಯಾಹ್ನ ನೋಡಿರಿ ಮನೆ ಓಪ್ನಿಂಗ್ ಬಂದೀವಿ. 4 ಜನ ಸೇರಿ ಮನೆ ಓಪ್ನಿಂಗ್ ಬಂದೀವಿ. ಇನ್ನೂ ಮ್ಯಾರೇಜ್ ಕೂಡ ಅದಾವು. ಮ್ಯಾರೇಜ್ಗೆ ನಮ್ಮ ಯಜಮಾನ್ರು ಸಪ್ತಕ ಮನೆಯೆಲ್ಲ ನೋಡಿಕೊಂಡು ಮ್ಯಾರೇಜ್ಗೆ ಹೋದರು. ನಾನು ಋತ್ವಿಕ ಮನೆ ಓಪ್ನಿಂಗಲ್ಲೇನ ಇದ್ಕೊಂಡು ಊಟ ಮಾಡಿಕೊಂಡು ಮಧ್ಯಾಹ್ನ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಅವನಿಗೆ ಮಲಗಿಸಿದೆ. ಕೋಚಿಂಗಲ್ಲಿ ಬೆಳಗ್ಗೆ 5:30ಗೆ ಎಬ್ಬಿಸ್ತಾರೋ, ನೈಟ್ 10:30ಗೆ ಮಲಗಲಿಕ್ಕೆ ಬಿಡ್ತಾರೋ, ಹೋಲ್ ಡೇ ಬ್ಯುಸಿ ಇರ್ತಾರೋ, ಸ್ಟಡಿ ಅದರ್ ಆ್ಯಕ್ಟಿವಿಟೀಸ್ ಅಂಥೇಳಿ. ಅದಕ್ಕೆ ಸ್ವಲ್ಪ ನಿದ್ದೆ ಮಾಡಲಿ ಅಂಥೇಳಿ ಮಧ್ಯಾಹ್ನ ಮಲಗಿಸಿದೆ. ಮಲ್ಕೊಂಡು ಏಳು ಅಷ್ಟರಲ್ಲಿ ಅಂದ್ರೆ 5 ಗಂಟೆ ಆಗೋಗಿತ್ತು. ಆಮೇಲೆ ಇವತ್ತೊಂದು ದಿವಸ ಮನೆಯಲ್ಲೇ ಇಟ್ಕೊಂಡು ನೆಕ್ಸ್ಟ್ ಡೇ ಕೋಚಿಂಗ್ ಕಳಿಸ್ಬೇಕಂತ ಹೇಳಿತ್ತು. ಒಂದು ದಿವಸ ಇರಲಿ, ಚೆನ್ನಾಗಿ ನಿದ್ದೆ ಮಾಡಲಿ, ಮನೆಯಲ್ಲಿ ಅವನಿಗೆ ಏನು ಇಷ್ಟ ಆಗ್ತೈತಲ್ಲ ಅದನ್ನೆಲ್ಲನೂ ತಿಂದುಬಿಟ್ಟು ನೆಕ್ಸ್ಟ್ ಡೇ ಹೋಗಲಿ ಅಂಥೇಳಿ. ಹಾಗೆ ಸಾಯಂಕಾಲ ಸ್ವಲ್ಪ ಸೈಟ್ ಕಡೆ ಹೋಗಿ ಬರೋಣ ಮಮ್ಮಿ, ನಾನು ಎಲ್ಲ ಸೈಟ್ ನೋಡ್ತೀನಿ ಅಂತೇಳಿ ಬಂದ. ಅವ ಕೋಚಿಂಗ್ ಹೋಗುವಾಗ ಜಸ್ಟ್ ಇನ್ನೂ ಡ್ರೈನೇಜಕ್ಕೆ ಅಡ್ಡಾಕತ್ತಿದ್ರು, ಡ್ರೈನೇಜ್ ವರ್ಕ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಅದಕ್ಕೆ ಅದೆಲ್ಲನೂ ನೋಡ್ತಾನಂದ. ಇವಾಗ ಬರೋ ಅಷ್ಟರಲ್ಲೇ ಡ್ರೈನೇಜ್ ಎಲ್ಲ ಕಂಪ್ಲೀಟಾಗಿ ಸ್ವಲ್ಪ ಗಟ್ರ್ ವರ್ಕ್ ಕೂಡ ಸ್ಟಾರ್ಟ್ ಆಗಿತ್ತು. ಕೆಲವೊಂದು ಕಡೆ ಗಟ್ರ್ ವರ್ಕ್ ಆಗಿತ್ತು, ಇನ್ನೂ ಕೆಲವೊಂದು ಕಡೆ ಮಾಡಬೇಕು. ಹಾಗೆ ಮನೆ ಕನ್ಸ್ಟ್ರಕ್ಷನ್ಗೆ ಅಂಥೇಳಿ ಬೋರ್ವೆಲ್ ಹಾಕ್ಸಿದ್ವಿ. ಆ ಬೋರ್ವೆಲ್ಗೆ ಮೋಟ್ರು ಕೂಡ ಹಾಕಾಕತ್ತಿದ್ರು. ಆ ಮೋಟ್ರು ಹಾಕೋದು ನೋಡ್ತಾನಂತಂದ. ಆ್ಯಕ್ಚುಲಿ ಅವ್ನು ಇವಾಗ ಸಾಯಂಕಾಲ ಕಳಿಸ್ಬೇಕಾಗಿತ್ತು. ಅವ್ನು ಕಳಿಸೋ ಟೈಮ್ಕನ ಇವರು ಮೋಟ್ರ್ ಹಾಕಲಿಕ್ಕೆ ಬರ್ತಾನಂಥೇಳಿ ಯಜಮಾನ್ರಿಗೆ ಕಾಲ್ ಮಾಡಿದರು. ಹಾಗಾಗಿ ಅವ್ರ ಪಪ್ಪ ಕೂಡ ಬಿಟ್ಟು ಹೋಗೋ ಹಾಗಿರಲಿಲ್ಲ. ಅವನು ಇವತ್ತೊಂದು ದಿವಸ ಇರಲಿ, ನಾಳೆ ಕಳಿಸಿದ್ರಾಯಿತು, ನಮ್ಮದು ಇದೊಂದು ಕೆಲಸ ಆಗ್ತೈತೆ ಅಂದ್ಕೊಂಡು ಮಾಡಿದರು. ಹಾಗೆ ಮತ್ತೆ ಮೋಟ್ರ್ ಹಾಕೋದೆಲ್ಲ ನೋಡಿಬಿಟ್ಟು ವಿಡಿಯೋ ಮಾಡ್ತೀನಿ ಸೈಟಿಂದ ಒಂದು ಅಂಥೇಳಿ ವಿಡಿಯೋ ಮಾಡಾಕತ್ತಿದ್ದ. ಅಷ್ಟರಲ್ಲಿ ಕೋಚಿಂಗ್ದಿಂದ ಮ್ಯಾಮ್ ಕಾಲ್ ಮಾಡಿದರು. 5 ಗಂಟೆ ಆಗೋಯ್ತು, ಇನ್ನೂ ನಿಮ್ಮ ಋತ್ವಿಕ್ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾನೋ ಅಂಥೇಳಿ ಕಾಲ್ ಮಾಡಿದರು. ಇಲ್ಲರಿ ಮ್ಯಾಮ್, ಅವ್ನು ಸ್ವಲ್ಪ ಮಲ್ಕೊಂಡಿದ್ದ, ಸ್ವಲ್ಪ ರೆಸ್ಟ್ ಮಾಡಿ ಇವತ್ತೊಂದು ದಿವಸ ಇದ್ದು ನಾಳೆ ಬೆಳಗ್ಗೆ ಕಳಿಸ್ತಾನೆ ರೀ ಅಂತ ಹೇಳಿದೆ.
ಬೇಗ ಕಳಿಸ್ರಿ, ಮತ್ತು ಕ್ಲಾಸ್ ವರ್ಕ್ ಎಲ್ಲ ಉಳಿತೈತೆ ಅಂತ ಹೇಳಿದರು. ಆಯ್ತು ರೀ ಮ್ಯಾಮ್ ಅಂತ ಹೇಳಿದೆ. ಅವ ವಿಡಿಯೋ ಮಾಡ್ಕೊಳಕತ್ತಿದ್ದ. ವಿಡಿಯೋ ಮಾಡೋ ಟೈಮ್ ಕಣ ಅವರು ಕಾಲ್ ಮಾಡಿಬಿಟ್ರು. ಇದು ಸೈಟಲ್ಲಿ ಗಟ್ರ ವರ್ಕ್ ಸ್ಟಾರ್ಟ್ ಆಯ್ತು ನೋಡ್ರಿ. ಕೆಲವೊಂದು ಕಡೆ ಆಗ್ಯದ, ಇನ್ನೂ ಕೆಲವೊಂದು ಕಡೆ ಇಲ್ಲ.
ಸೈನಿಕ್ ಕೋಚಿಂಗ್ ಬತ್ ನೋಡ. ಮತ್ತೆ ಗೊತ್ತಲ್ಲ.
ನೈಟ್ ಊಟಕ್ಕೆ ಪನ್ನೀರ್ ಮಸಾಲ ಕೇಳಿದ. ಅದ್ರ ಜೊತೆಗೆ ಪೂರಿ ಮತ್ತು ಆ್ಯಪಲ್ ಪೀಸನ್ನು ರೆಡಿ ಮಾಡಿ ಕೊಟ್ಟೀನಿ. ಇಬ್ಬರು ಕೂತ್ಕೊಂಡು ಊಟ ಮಾಡತ್ತಾರು. ಇವಾಗ ಪಾಕ ಇಲ್ಲದೆ ರವೆ ಉಂಡಿಯನ್ನು ಮಾಡಬೇಕು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ದೊಡ್ಡ ಬೌಲ್ಲೇ ಒಂದು ಬೌಲ್ ನಾನು ಚಿರೋಟಿ ರವೆಯನ್ನು ತೊಗೊಂಡಿನಿ. ಬಾಂಬೆ ರವೆದ್ಲೆ ಕೂಡ ಮಾಡ್ಬೋದು, ಚಿರೋಟಿ ರವೆದ್ಲೇನೂ ಮಾಡ್ಬೋದು. ನಾನಿವತ್ತು ಚಿರೋಟಿ ರವೆ ತೊಗೊಂಡಿನಿ. ಒಂದು ಬೌಲ್ ತೊಗೊಂಡಿನಿ. ಇಷ್ಟು ಉಂಡೆ ಮಾಡಿದ್ರೆ ಸಾಕಾಗ್ತಾವೆ. ಜಾಸ್ತಿ ದಿನ ಒಂದೇ ಟೇಸ್ಟನ್ನು ಜಾಸ್ತಿ ದಿನ ತಿನ್ನಲಿಕ್ಕೇನೂ ಇಷ್ಟಪಡೋದಿಲ್ಲ. ಒಂದು ಬೌಲು, ಇದು ಸ್ವಲ್ಪ ದೊಡ್ಡ ಬೌಲ್ ಐತಿ, ಸ್ವಲ್ಪ ಸಣ್ಣ ಬೌಲ್ ಐತಿ. ಒಂದು ಬೌಲಿಗೆ ಮುಕ್ಕಾಲು ಬೌಲಷ್ಟು ಸಕ್ಕರೆ ತೊಗೋಬೇಕು. ಒಂದು ಬೌಲ್ಗೆ ಒಂದು ಬೌಲ್ ಸಕ್ಕರೆ ಕೂಡ ತೊಗೋಬೋದು. ಜಾಸ್ತಿ ಸ್ವೀಟ್ ಬೇಡ ಅನ್ನೋರು ಮುಕ್ಕಾಲು ಬೌಲ ಸಕ್ಕರೆಯನ್ನು ತೊಗೋಬೇಕು. ಇಲ್ಲಿ ಹಾಲಿನ ಕೆನೆ ತೊಗೊಂಡಿನಿ ನೋಡಿರಿ. ಸ್ವಲ್ಪ ಹಾಲಿನ ಕೆನೆಯನ್ನು ತೊಗೊಂಡಿನಿ. ಇದು ಒಂದು ಬಟ್ಲು ಹಾಲು ತೊಗೊಂಡಿನಿ. ತುಪ್ಪ ಇಲ್ಲದ ಎಷ್ಟು ಬೇಕಲ್ಲ ಅಷ್ಟನ್ನು ಯೂಸ್ ಮಾಡ್ಕೋತೀನಿ. ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತೊಗೊಂಡಿನಿ. ಗೋಡಂಬಿ, ದ್ರಾಕ್ಷಿ, ಪಂಪ್ಕಿನ್ ಸೀಡ್ಸು ಇದಿಷ್ಟು ತೊಗೊಂಡು ಇವಾಗ ಉಂಡೆಯನ್ನು ಮಾಡ್ತೀನಿ. ಯಾವ ರೀತಿ ಮಾಡ್ತಾನಂತೆ ತೋರಿಸ್ತೀನಿ. ತುಪ್ಪ ಹಾಕಿ, ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿ, ಡ್ರೈ ಫ್ರೂಟ್ಸು ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಹುರಿತೀನಿ. ಬ್ರೌನ್ ಆಗೋ ಥರ ಹುರಿಯೋದಿಲ್ಲ. ಅಂದ್ರೆ ರವೆ ಉಂಡೆಯಲ್ಲಿ ಅದು ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ ಬ್ರೌನ್ ಆದ್ರೆ. ಜಸ್ಟ್ ಕ್ರಿಸ್ಪಿ ಆದ್ರೆ ಸಾಕು, ತೆಗೆದುಬಿಡ್ತೀನಿ. ಇನ್ನು ರವೆ ಉಂಡಿಗೆ ನೋಡಿರಿ, ತುಪ್ಪ ನಾವು ಎಷ್ಟು ಹಾಕಿ ಮಾಡ್ತೀವಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಆಮೇಲೆ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತೈತಿ, ಮಸ್ತ್ ಘಮ ಆಗ್ತಿರ್ತಾವೆ. ಡ್ರೈ ಫ್ರೂಟ್ಸ್ ಜಾಸ್ತಿ ಹುರಿಯೋದೇನು ಬೇಡ, ಜಾಸ್ತಿ ಕೆಂಪಾಗೋದು ಬೇಡ. ಸ್ವಲ್ಪ ಲೈಟಾಗಿ ಹುರ್ಕೊಂಡ್ಬಿಟ್ಟು ತೆಗೆದುಬಿಡ್ತೀನಿ. ನಾನು ಇದೇ ತುಪ್ಪದಲ್ಲೇನ ರವೆ ಕೂಡ ಹುರಿದ್ಬಿಡ್ತೀನಿ. ತುಪ್ಪ ಇರಲಿಲ್ಲ ಅಂದ್ರೆ ಕಮ್ಮಿ ತುಪ್ಪ ಇದ್ದಾಗ ಸ್ವಲ್ಪ ತುಪ್ಪ ಹಾಕಿ ರವೆ ಹುರಿಬೋದು. ನಮ್ಮ ಮನೇಲಿ ಜಾಸ್ತಿ ತುಪ್ಪ ಐತಿ, ತುಪ್ಪ ನಾನು ಜಾಸ್ತಿ ಯೂಸ್ ಮಾಡ್ಬೇಕಂತನ ಇವತ್ತು ಉಂಡೆ ಮಾಡಾಕತ್ತೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ಚೆನ್ನಾಗಿ ರವೆ ಹುರಿದೈತಿ, ಕ್ರೀಮ್ ಕಲರ್ ಬಂದೈತಿ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಪೌಡ್ರನ್ನು ಸೇರಿಸ್ಕೊಂಡು ಬಿಡೋಣ. ಹಾಕಿದ ಮೇಲೆ ಇನ್ನೊಂದು 2 ನಿಮಿಷ ಈ ಥರ ಕೈ ಆಡಿಸೋಣ. ಸಕ್ಕರೆ ಎಲ್ಲನೂ ಕರಿ ಬಿಡ್ತೈತಿ, ಬೇಗ ರವೆ ಜೊತೆ ಹೊಂದ್ಕೋತೈತಿ. ಅಗದಿ ಜೀರೋ ಫ್ಲೇಮಲ್ಲಿ ಇಟ್ಟೀನಿ. ಜೀರೋ ಫ್ಲೇಮಲ್ಲಿಟ್ಟು ರವೆ ಮತ್ತು ಸಕ್ಕರೆ ಎರಡನ್ನೂ ಇನ್ನೊಂದು ಚೂರ ಹುರ್ಕೊಂಡು ಬಿಡ್ತೀನಿ.
ಇದರಲ್ಲಿ ಕೆನೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಉಂಡೆ ಸಾಫ್ಟಾಗಿ ಬರ್ತಾವೆ. ಆ ಒಂದು ರೀಸನ್ನಿಗೆ ನಾನಿಲ್ಲಿ ಕೆನೆಯನ್ನು ಯೂಸ್ ಮಾಡಾಕ್ತೀನಿ. ಈಗ ಇದಕ್ಕೆ ಡ್ರೈ ಫ್ರೂಟ್ಸು, ಇದರೊಟ್ಟಿಗೆ ಕೆನೆ ನೋಡಿರಿ ಈ ಥರ ಮಿಕ್ಸ್ ಮಾಡಿ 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 ಸ್ವಲ್ಪ ಕ್ರೀಮ್ ಟೈಪ್ ಬರಬೇಕದು. ಈ ಥರ ನಾವು ಎಷ್ಟು ಸರ್ತಿ ಹಿಂಗೆ ಮಾಡ್ತೀವಲ್ಲ ಅಷ್ಟು ಕ್ರೀಮ್ ಟೈಪ್ ಬರ್ತೈತಿ. ಪೂರ್ಣ ಕ್ರೀಮ್ ಥರ ಮಾಡಿನ ಹಾಕಬೇಕು, ಹಾಗೆ ಡೈರೆಕ್ಟಾಗಿ ಕೆನೆ ಹಾಕಬಾರ್ದು, ಅಂದರೆ ಎಲ್ಲ ಕಡೆ ಹೊಂದ್ಕೊಳ್ಳೋದಿಲ್ಲ ಅದು. ಈಗ ಸ್ಟೋವನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ರವಾ ಸೀದ್ ಹೋಕೈತಿ. ರವಾ ಎಲ್ಲ ಹುರಿದಾಯಿತು. ಸಕ್ಕರೆನೂ ಹಾಕೀನಿ, ಡ್ರೈ ಫ್ರೂಟ್ಸ್ ಹಾಕೀನಿ, ಕೆನೆ ಕೂಡ ಇದಕ್ಕೆ ಇವಾಗ ಆ್ಯಡ್ ಮಾಡೀನಿ. ಸ್ವಲ್ಪ ಚೆನ್ನಾಗೇನ ಈ ರೀತಿ ಕಲಿಸ್ಬೇಕು. ಸ್ವಲ್ಪ ಬಿಸಿ ಬಿಸಿ ಇರುವಾಗನ ಇದನ್ನು ಉಂಡೆ ಕಟ್ಟಬೇಕು, ಪೂರ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ಈಗ ಇದಕ್ಕೆ ನಾನು ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಜಾಸ್ತಿ ಐತಲ್ಲ, ತುಪ್ಪ ಹಾಕಿ ಸ್ವಲ್ಪ ಮೆತ್ತಗಾಗುವಂಗೆ ಘಮ ಆಗುವಂಗೆ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಈ ಥರ ಚೆನ್ನಾಗಿ ಸ್ವಲ್ಪ ಮಿದ್ದಬೇಕು. ಇದರಲ್ಲಿ ಸಕ್ಕರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿರ್ತೈತಿ. ಎಲ್ಲನೂ ಈ ಥರ ಹೊಂದ್ಕೊಳ್ಳಿಕ್ಕೆ ಬಿಡಬೇಕು. ರವೆ ಬಿಗಿತೈತಿ ಅಂತಾರೆ ನೋಡಿರಿ, ಟೈಟ್ ಆಗ್ತೈತಿ, ಗಟ್ಟಿ ಆಗ್ತೈತಿ. ಒಂದು 5 ನಿಮಿಷ ಬಿಟ್ಟ ಮೇಲೆ ಸ್ವಲ್ಪ ತಣ್ಣಗಾಗಿರ್ತೈತಿ. ಆವಾಗ ಉಂಡಿನ ಕಟ್ಟೋಣ. ಪೂರ್ಣ ತಣ್ಣಗಾಗುವವರೆಗೂ ಬಿಡಬಾರ್ದು, ಮತ್ತು ಉಂಡೆ ಬರೋದಿಲ್ಲ. ರವಕ್ಕೆ ಎಷ್ಟು ಉಂಡೆ ಆಗ್ಯಾವ ನೋಡ್ರಿ. ಈಗ ನಮ್ಮ ಸಪ್ತಾಕ ಎರಡು ತಿಂದುಬಿಟ್ಟ. ಫುಲ್ ಸಾಫ್ಟ್ ಆಗ್ಯಾವು, ಮೆತ್ತಗಾಗ್ಯಾವು. ಅವನಿಗಿಷ್ಟ ಅದು ಮೆತ್ತ ಮೆತ್ತ ಅಂದು ನೋಡ್ತಿರ್ತಾನವ, ಇಷ್ಟ ಆಗಿ ತಿಂದುಬಿಟ್ಟ ನೋಡ್ರಿ. ಇಲ್ಲಿ ಎಷ್ಟು ಮೆತ್ತಗದಾವು, ಸಖತ್ತಾಗ್ಯಾವ ಟೇಸ್ಟ, ತುಂಬ ಚೆನ್ನಾಗಿ ಆಗ್ಯಾವು. ಸ್ವಲ್ಪ ಮಾಡಿದ್ದು ನಾನು, ಇಷ್ಟೇ ಸಾಕು. ಡೈಲಿ ಒಂದೊಂದು ತಿನ್ನುಬಿಡ್ತಾ ಒಂದು 5-6 ದಿನ ಅದು ಅಂದ್ರೆ ಮುಗಿದು ಹೋಗ್ಬಿಡ್ತಾವೆ. ಜಾಸ್ತಿ ಆದ್ರೆ ಮತ್ತು ಖಾಲಿ ಆಗೋದಿಲ್ಲ, ಕೆಟ್ಟು ಬಿಡ್ತಾವೆ. ಚಲೋ ಆಗ್ಯಾವ ನೋಡಿರಿ, ಫುಲ್ ಮೆದು ಆಗ್ಯಾವು. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಒಂದು ಸರ್ತಿ ಟ್ರೈ ಮಾಡಿ. ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿರಿ. ಪಾಕ ಅದು ಮಾಡೋಂಗಿಲ್ಲ, ಸಕ್ಕರೆ ಪೌಡ್ರ್ ಮಾಡಿಕೊಂಡು ಸ್ವಲ್ಪ ಹಾಲು ಹಾಕಿ ಕಲಿಸ್ಬಿಡ್ಬೋದು. ಹಾಲು ಹಾಕ್ತೀರಿ ಅವು ಕೆಡೋದಿಲ್ಲ ಅಂತ ನೀವು ಅನ್ಬೋದು. ಒಂದು ವಾರದ ಮಟ್ಟಿಗೆ ಇಟ್ಕೊಂಡು ತಿಂದರೆ ಏನಾಗಂಗಿಲ್ಲ. ಒಂದು ವಾರಕ್ಕಿಂತ ಜಾಸ್ತಿ ಮಾಡೋದಿದ್ರೆ ಪಾಕ ಮಾಡಿ ಮಾಡ್ಬೋದು.
ಅಷ್ಟೊಂದು ಪಾಕ ಎಲ್ಲನೂ ಮಾಡಿ ಅಷ್ಟೆಲ್ಲ ತ್ರಾಸು ಪಡೋಕಿನ ಈ ಥರ ಪೌಡ್ರ್ ಮಾಡಿ ಮೇಲೊಂದು ಸ್ವಲ್ಪ ಹಾಲು ಚಿಮುಕಿಸಿ ಮಾಡಿಬಿಟ್ರೆ ಒಂದು ವಾರದವರೆಗೂ ಏನೂ ಕೆಡೋದಿಲ್ಲ, ಸ್ಮೆಲ್ಲು ಬರೋಂಗಿಲ್ಲ, ತುಂಬ ಚೆನ್ನಾಗಿ ಆಗ್ತಾವೆ. ನಾನು ಅವಾಗ ಅವಾಗ ಇದೇ ರೀತಿ ಮಾಡಿರ್ತೀನಿ. 5-6 ದಿವಸ ಆಗುವಷ್ಟು ಒಂದು 15-20 ಉಂಡೆ ಅಷ್ಟೇ ಮಾಡಿರ್ತೀನಲ್ಲ, ಹಾಲು ಹಾಕಿ ಮಾಡಿರ್ತೀನಿ. ಯಾವಾಗೂ ಕೆಟ್ಟಿಲ್ಲ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ತುಂಬ ಈಸಿಯಾಗಿ ಸರಳವಾಗಿ ಬೇಗ ಉಂಡೆ ಮಾಡಿಬಿಡ್ಬೋದು. ಅಷ್ಟೇ ಸಾಫ್ಟಾಗಿರ್ತಾವೆ, ರುಚಿಯಾಗಿರ್ತಾವೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.
Bye.